ವೆಲ್ ರೀಸೆಂಟ್ ಬದಲಾವಣೆಗಳನ್ನ ನಾವು ನೋಡ್ತೀವಿ ಅಂತಂದರೆ ಮಾರ್ಕೆಟಲ್ಲಿ ತುಂಬ ಚೇಂಜಸ್ಗಳಾಗ್ತಾ ಇದೆ. ಮೋರ್ ದ್ಯಾನ್ ಟೆನ್ ಪರ್ಸೆಂಟೇಜ್ನಷ್ಟು ನಿಫ್ಟಿ ಕುಸಿತವನ್ನು ಕಂಡಿದೆ. ಈ ಒಂದು ಸಂದರ್ಭದಲ್ಲಿ ಅಟ್ಮೋಸ್ಟ್ ಕ್ಲಾರಿಟಿ ನಮಗಿರೋದು ಇಂಪಾರ್ಟೆಂಟ್. ಸೊ ಹಾಗಾಗಿ ರೆಗ್ಯುಲರ್ ಆಗಿ ನಾನು ಈ ಒಂದು ವಿಷಯವಾಗಿ ಅಪ್ಡೇಟ್ ಮಾಡ್ತಾ ಇದ್ದೀನಿ. Because market ಮೇಲೆ ಹೋಗ್ತಾ ಇರ್ಬೇಕಾದ್ರೆ ನಮ್ಗೆ ಕನ್ಫ್ಯೂಷನ್ಸ್ ಜಾಸ್ತಿ ಇರಲ್ಲ. ಮಾರ್ಕೆಟ್ ಬೀಳ್ತಕ್ಕಂಥ ಸಂದರ್ಭದಲ್ಲೇ ಸುಮಾರು ಕನ್ಫ್ಯೂಷನ್ಸ್ಗಳಿರುತ್ತೆ. ಯಾವ ರೀತಿಯಾದಂತಹ ನಿರ್ಧಾರಗಳನ್ನು ನಾವು ಈ ಸಮಯದಲ್ಲಿ ತಗೊಳ್ತೀವೋ ಅದರ ಮೇಲೆ ಫ್ಯೂಚರ್ ಡಿಫೈನ್ ಆಗುತ್ತೆ. ಸೊ ಹಾಗಾಗಿ ಮೋಸ್ಟ್ ಆಫ್ the ಕ್ವಶನ್ಸ್ಗಳು ನಮ್ಗೆ ಏನಿರುತ್ತೆ, ಈಗ ನಾನು ಪ್ರಾಫಿಟ್ ಬುಕ್ ಮಾಡ್ಕೊಳ್ಳ ಅಥವಾ ಪ್ರಾಫಿಟಲ್ಲಿರೋರು ಪ್ರಾಫಿಟ್ ಬುಕ್ ಮಾಡ್ಕೊಂಬಿಡ್ಲಾ ಅನ್ನೋ ಒಂದು ಥಾಟ್ ಬರುತ್ತೆ. ಇಲ್ಲ ಲಾಸಲ್ಲಿರೋರು ಲಾಸ್ ಬುಕ್ ಮಾಡ್ಕೊಂಡು ಸುಮ್ಮನೆ ಹೊರಗಡೆ ಬಂದ್ಬಿಡ್ಲಾ ಅನ್ನೋ ಥರ ಥಾಟ್ ಇರುತ್ತೆ. ಇಲ್ಲ ಹೊಸದಾಗಿ ಇವಾಗ ಎಂಟ್ರಿ ಆಗ್ಬಿಡ್ಲಾ, ಹೆಂಗೂ ಮಾರ್ಕೆಟ್ ಒಂದು ಟೆನ್ ಪರ್ಸೆಂಟ್ ಬಿದ್ದಿದೆ, ಇವಾಗ ಎಂಟ್ರಿ ಆಗಲ್ಲ, ಫ್ರೆಶ್ ಎಂಟ್ರಿ ಅಂತಕ್ಕಂಥ ಒಂದು ಥಾಟ್ ಪ್ರೊಸೆಸ್ ಇರುತ್ತೆ. ಈ ಎಲ್ಲ ಪ್ರಶ್ನೆಗಳಿಗೂ ಆನ್ಸರ್ ನಾನು ಕೊಡೋಕೆ ಹೋಗ್ತಾ ಇದ್ದೀನಿ. ಬಟ್ ಈಗಿರ್ತಕ್ಕಂಥ ಇವತ್ತಿನ ಮಟ್ಟಿಗೆ ಇರ್ತಕ್ಕಂತಹ ಬದಲಾವಣೆಗಳನ್ನ ನೋಡಿಕೊಂಡು ವಿಷಯಗಳನ್ನು ನಾವು ಅರ್ಥ ಮಾಡ್ಕೊಳ್ಳೋಣ. ಎಂಡ್ವರೆಗೂ ಕಂಪ್ಲೀಟಾಗಿ ಈ ಒಂದು ವಿಡಿಯೋನ ನೋಡಿ ನಿಮಗೆ ಕಂಪ್ಲೀಟ್ ವಿಷಯಗಳು ಅರ್ಥ ಆಗಬೇಕು ಅಂತ ಅಂದರೆ. ಫಸ್ಟ್ ಆಫ್ ಆಲ್ ಬರ್ತಕ್ಕಂಥ ಪ್ರಶ್ನೆ, ಏನಕ್ಕೆ sir market first of all ಬೀಳ್ತಿದೆ ಅಂತಕ್ಕಂಥ ಪ್ರಶ್ನೆ ಬರುತ್ತೆ. Because most of the ಜನಗಳಿಗೆ ಆಲ್ರೆಡಿ ಗೊತ್ತಿದೆ, ನಾನು ಪದೇ ಪದೇ ಎಕ್ಸ್ಪ್ಲೇನ್ ಮಾಡ್ತಕ್ಕಂಥ ಅವಶ್ಯಕತೆನೇ ಇಲ್ಲ. ಫಾರಿನ್ ಇನ್ವೆಸ್ಟರ್ಸ್ಗಳು ಸೆಲ್ ಮಾಡ್ತಾ ಇದ್ದಾರೆ. Because ಒಂದು ಟೈಮಲ್ಲಿ ಅವ್ರು ಬೈ ಮಾಡಿರೋದು ವಿತ್ ಡೇಟಾ ನಾನು ಅದನ್ನು ತೋರಿಸ್ತೀನಿ ನಿಮಗೆ. ಒಂದು ಟೈಮಲ್ಲಿ ಈಗ ಬೈ ಮಾಡಿರ್ತಾರೆ, more than hundred one fifty ಪರ್ಸೆಂಟೇಜ್ನಷ್ಟು profit ಅವ್ರಿಗೆ ಸಿಗ್ತಾ ಇದೆ ಅಂತಂದರೆ ಆಬ್ವಿಯಸ್ಲಿ ಯಾರಾದ್ರೂ ಕೂಡ ಒಂದು ಸ್ವಲ್ಪ ನಾವು ಪ್ರಾಫಿಟ್ ಬುಕ್ ಮಾಡ್ಕೊಳ್ಳೋಣಪ್ಪ ಅಂತಕ್ಕಂಥ ಥಾಟಲ್ಲಿ ಸೆಲ್ಲಿಂಗ್ ಒಂದು ಕಡೆಗೆ ಬರ್ತಾ ಇದ್ರೆ, ಇನ್ನೊಂದು ಕಡೆಯಿಂದ ಮಲ್ಟಿಪಲ್ ಆ್ಯಂಗಲ್ಗಳಲ್ಲಿ ಓವರ್ ಬಾಟ್ ಸಿಚುವೇಶನ್ ಇದೆ ಅಂತಾರೆ, ಅಥವಾ ಜಾಸ್ತಿ ವ್ಯಾಲ್ಯೂಯೇಷನ್ಸ್ಗಳಲ್ಲಿ ಇಂಡಿಯನ್ ಮಾರ್ಕೆಟ್ಸ್ಗಳು ಟ್ರೇಡ್ ಆಗ್ತಾ ಇದೆ. ಸೊ ಹಾಗಾಗಿ ಮತ್ತೆ ಹೊಸ ಇನ್ವೆಸ್ಟ್ಮೆಂಟ್ಸ್ಗಳನ್ನು ಇದರಲ್ಲಿ ಮಾಡ್ತಕ್ಕಂಥದ್ದು ಅಷ್ಟೊಂದು ಸೂಕ್ತ ಅಲ್ಲ ಅಲ್ಲ ಅಂತಕ್ಕಂಥ ಒಂದು ಥಾಟ್ ಪ್ರೊಸೆಸನ್ನು ಕೂಡ ಇನ್ವೆಸ್ಟರ್ಸ್ಗಳು ಹೊಂದಿರ್ತಾರೆ. ಒಂದ್ಸತಿ ಡೇಟಾನ ನೋಡೋಣ, ಗಮನಿಸ್ತಾ ಇರಬಹುದು ನೀವಿಲ್ಲಿ. Basically F I Is foreign ಇನ್ವೆಸ್ಟರ್ಸ್ಗಳು ಹಾಗೆ ಡಿ ಐ ಎಸ್ಗಳು ಡೊಮೆಸ್ಟಿಕ್ ಇನ್ವೆಸ್ಟರ್ಸ್ಗಳು. ಈಗ ನಾವು ನೀವು ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಮ್ಯೂಚುವಲ್ ಫಂಡ್ಸ್ಗಳಲ್ಲೆಲ್ಲ ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನ್ಸ್ಗಳಲ್ಲೇ ಬರುತ್ತೆ, ಕರೆಕ್ಟಾ? ಸೊ ಇದರ ಪ್ರಕಾರ ನೋಡ್ತೀವಿ ಅಂತ ಅಂದರೆ ನೀವು ಗಮನಿಸ್ತಾ ಇರ್ಬೋದು ಈ ಮಂತಲ್ಲಿ, right? So let me zoom in a bit. Month till date ಇಲ್ಲಿವರೆಗೂ ನೋಡ್ತೀವಿ ಅಂತಂದರೆ ಇಪ್ಪತ್ತೊಂಬತ್ತು ಸಾವಿರ ಕೋಟಿಯಷ್ಟು ಅಮೌಂಟು ಸೆಲ್ ಆಗಿರುತ್ತೆ ಫಾರಿನ್ ಇನ್ವೆಸ್ಟರ್ಸ್ ಕಡೆಯಿಂದ. ಬಟ್ ಅಗೇನ್ ಬೈಯಿಂಗ್ ಪ್ರಕಾರ ನೋಡ್ತೀವಿ ಅಂತಂದರೆ ಅರೌಂಡ್ ಇಪ್ಪತ್ತಾರು ಸಾವಿರದ ಐದುನೂರ ಇಪ್ಪತ್ತೆರಡು ಕೋಟಿಯಷ್ಟು ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನ್ಸ್ಗಳು ಲೈಕ್ ಮ್ಯೂಚುವಲ್ ಫಂಡ್ಸ್ಗಳು ಇವರೆಲ್ಲ ಬೈ ಮಾಡಿರ್ತಾರೆ. ಬೈಯಿಂಗ್ ಈಕ್ವಲ್ ಆಗೇ ಬಂದ್ರೂ ಕೂಡ ಅಂತ ತೀರಾ ಏನು ಮೇಜರ್ ಡಿಫ್ರೆನ್ಸ್ ಇಲ್ಲ. ಬಟ್ ವೆರಿ ವೆರಿ ಇಂಟ್ರೆಸ್ಟಿಂಗ್ ಮಾಹಿತಿ ರೀಸೆಂಟಾಗಿ ನಾನು ನೋಡ್ತಾ ಇದ್ದೆ ಒಂದು ಡೇಟಾವನ್ನು. ಇಯರ್ಲಿ ಬೇಸಿಸಲ್ಲಿ ನಾವು ನೋಡ್ತೀವಿ ಅಂತಂದರೆ ವಿಷಯಗಳು ಬೇರೆ ಥರನೇ ಇದೆ, ಕರೆಕ್ಟಾಗಿ ಗಮನ ಕೊಡಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು F I I D I activity. So F I Is ಪ್ರಕಾರ ನೋಡ್ತೀವಿ ಅಂತಂದರೆ two thousand twenty four highest selling ಆಗಿದೆ. ಸೊ ಜಾಸ್ತಿ ಸೆಲ್ ಮಾಡೋದು ರಫ್ಲಿ ಎರಡು ಲಕ್ಷ ಅರವತ್ತೊಂಬತ್ತು ಸಾವಿರದ ಹನ್ನೊಂದು ಕೋಟಿಗಳಷ್ಟು ಅಮೌಂಟು ಇದೇ ವರ್ಷದಲ್ಲೇ ಟಿಲ್ ಡೇಟ್ ಸೆಲ್ ಮಾಡಿರ್ತಾರೆ. And two thousand twenty two whole year two lakh seventy eight ತೌಸಂಡೇಜ್ನಷ್ಟು ಓವರ್ ಆಲ್ ಅಮೌಂಟ್ ಏನಿದೆಯೋ ಅವರು ಸೆಲ್ ಮಾಡಿದ್ರು ಆ ಒಂದು ಸಂದರ್ಭದಲ್ಲಿ. If you look at it, ನೀವು ಕರೆಕ್ಟಾಗಿ ನೋಡಿದ್ರೆ ಎರಡು ಸಾವಿರದ ಇಪ್ಪತ್ತೊಂದರಿಂದ ಅವರು ಇಯರ್ ಆನ್ ಬೇಸಿಸಲ್ಲಿ ನೋಡ್ತೀವಿ ಅಂತಂದರೆ ಸೆಲ್ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ನೆಟ್ ಟು ನೆಟ್ ಸೆಲ್ಲಿಂಗಲ್ಲೇ ಇರ್ತಾರೆ ಎಫ್ ಐ ಐಸ್ಗಳು. ಯಾವಾಗ ಅವರು ಬೈ ಮಾಡಿದ್ದು? Two thousand nineteen, two thousand twenty. So ನಮಗೆ ಆ ವಿಷಯನೇ ಅವಾಗ ಆವತ್ತಿನ ಒಂದು ಕಂಡೀಷನ್ಗೆ ಗೊತ್ತಿರಲಿಲ್ಲ. ನಾವೆಲ್ಲ ಪ್ಯಾನಿಕಲ್ಲಿ ಸೆಲ್ ಮಾಡ್ತಾ ಇದ್ದೀವಿ ಮಾರ್ಕೆಟಲ್ಲಿ, ಕೋವಿಡ್ ಬಂತು, ಅದು ಬಂತು, ಇದು ಬಂತು ಅಂತ. ಬಟ್ ಆ ಸಂದರ್ಭದಲ್ಲಿ ಇನ್ವೆಸ್ಟ್ ಮಾಡಿದ್ರೆ, ಆ್ಯಂಡ್ ಅದಕ್ಕಿಂತ ಮುಂಚೆನೂ ಕೂಡ year on year net to net ಸೆಲ್ಲೇ ಮಾಡ್ತಾ ಇದ್ದಾರೆ. ಮೇಜರ್ ಬೈಯಿಂಗ್ ಇವ್ರದ್ದು ಯಾವ ಸಂದರ್ಭದಲ್ಲಿ ಆಗಿದ್ದು ಅಂತಂದರೆ two thousand twelve, two thousand thirteen, two thousand fourteen. So broader ಲೆವೆಲಲ್ಲಿ ಇಯರ್ ಆನ್ ಇಯರ್ ಬೇಸಿಸಲ್ಲಿ ನೋಡ್ತೀವಿ ಅಂತಂದ್ರೂ ಕೂಡ ಇಂಡಿಯನ್ ಮಾರ್ಕೆಟ್ ಮೇಲೆ ಹೋಗಬೇಕು ಅಂತಂದರೆ ಅದರ ಹಿಂದೆ ನಮ್ಮ ನಿಮ್ಮ ಕೈಯೇ ಜಾಸ್ತಿ ಇದೆ ಅಂತ ಹೇಳ್ಬೋದು. Because D I Is data ನೋಡಿದರೆ ನೀವು ಇನ್ನೊಂದು ಕಡೆಯಿಂದ ಎಕ್ಸಾಕ್ಟ್ಲಿ ಉಲ್ಟಾ ನೋಡಿ, ಎಫ್ ಐ ಐಸ್ಗಳು ಈ ವರ್ಷದಲ್ಲಿ two lakh sixty nine thousand ಡೇಸ್ನಷ್ಟು ಅಮೌಂಟ್ನ ಸೆಲ್ ಮಾಡಿದರೆ, ಕ್ರೋರ್ಸಲ್ಲಿರುತ್ತೆ ಇದು. ಬಟ್ ಡಿ ಐ ಐಸ್ಗಳು four lakh seventy four thousand three eighty eight ಕ್ರೋರ್ಸ್ನಷ್ಟು buying ಬಂದಿದೆ. ಡಿ ಐ ಐಸ್ಗಳು ಅಂದ್ರೇನು? ನಾವು ನೀವು ನಮ್ಮ ನಿಮ್ಮಂಥ ಕಾಮನ್ ಇನ್ವೆಸ್ಟರ್ಸ್ಗಳು, ಹೈ ನೆಟ್ ಹೈ ನೆಟ್ವರ್ತ್ ಇರ್ತಕ್ಕಂಥ ಇನ್ವೆಸ್ಟರ್ಸ್ಗಳು, ಇಂಡಿಯಾದಲ್ಲೇ ಇರ್ತಕ್ಕಂಥವ್ರು ಇನ್ವೆಸ್ಟ್ ಮಾಡಿರ್ತಕ್ಕಂಥ ಅಮೌಂಟ್ ಇದಾಗಿರುತ್ತೆ. ಸೊ ನೆಟ್ ಟು ನೆಟ್ ಬೈಯಿಂಗಲ್ಲಿ ತುಂಬ ಬೈಯಿಂಗ್ನ ನಾವು ಮಾಡ್ತಾ ಇದ್ದೀವಿ, ಅಗೇನೆಸ್ಟ್ ಆಗಿ ಎಫ್ ಐ ಐಸ್ಗಳು ಸೆಲ್ ಮಾಡ್ತಾ ಇದ್ದಾರೆ. ಮೊಮೆಂಟಮ್ ಮಾರ್ಕೆಟಲ್ಲಿ ಬರ್ತಿಲ್ಲ. ಇನ್ the sense, ಈಗ ಎಫ್ ಐ ಐಸ್ಗಳು ಬೈ ಮಾಡಿ ನಾವು ಬೈ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಸಂದರ್ಭದಲ್ಲಿ ಅಥವಾ ಜಾಸ್ತಿ ಬೈಯಿಂಗ್ ಬಂದರೆ ಮಾತ್ರ ಮಾರ್ಕೆಟಲ್ಲಿ ಒಂದು ಪಾಸಿಟಿವ್ ಮೊಮೆಂಟಮ್ ಅಂತ ನಮ್ಗೆ ಕಾಣ್ಲಿಕ್ಕೆ ಸಿಗುತ್ತೆ. ಸೊ ಇಲ್ಲಿವರೆಗೂ ಏನು ಫ್ಲೋ ಆಗಿದೆಯೋ ಅದು ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನ್ಸ್ಗಳಿಂದ ಆಗ್ತಾ ಇರ್ತಕ್ಕಂಥದ್ದು. ಟೂ ತೌಸಂಡ್ ಟ್ವೆಂಟಿ ಒನ್ ಆದಮೇಲೆ ನೆಟ್ ಬೈಯರ್ಸ್ಗಳು ಡಿ ಐ ಎಸ್ ಆಗಿರ್ತಾರೆ. ಬಟ್ ಇವತ್ತಿನ ಮಟ್ಟಿಗೆ ಏನು ನಮಗೆ ಒಂದು ಕ್ರ್ಯಾಶ್ ಅಥವಾ ಈ ಒಂದು ಕುಸಿತ ಏನು ಕಾಣ್ತಾ ಇದೆಯೋ, ಹತ್ತು ಪರ್ಸೆಂಟ್, ಹನ್ನೆರಡು percentage, mid cap small cap ಇನ್ನೂ ಜಾಸ್ತಿ ಆಗೋಗಿದೆ, more than ten percent, twelve thirteen ಪರ್ಸೆಂಟೇಜ್ನಷ್ಟು ಹತ್ತತ್ರ ಕುಸಿತಗಳು ಕಂಡಿದೆ. ಈ ಒಂದು ವಿಚಾರ ಒಂದು ಕಡೆಯಿಂದ ನೋಡಿದ್ರೆ ನಾರ್ಮಲ್ ಅನಿಸುತ್ತೆ, ಬಟ್ ಇನ್ನೊಂದು ಕಡೆಯಿಂದ ನೋಡಿದ್ರೆ ಅಬ್ನಾರ್ಮಲ್ ಸಿಚುವೇಶನ್ಸ್ಗಳು ಕೂಡ ಇದೆ. ನಾನು ಅದನ್ನು ಲಾಸ್ಟ್ ಲಾಸ್ಟಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ ಆ್ಯಂಡ್ ಕನ್ಕ್ಲೂಷನ್ ಕೂಡ ಇದ್ರ ರಿಲೇಟೆಡ್ ಮಾತಾಡ್ತಾ ಹೋಗೋಣ, ಯಾವ ರೀತಿಯಂಥ ಆ್ಯಕ್ಷನ್ಸ್ಗಳನ್ನ ತೊಗೊಳ್ಬೋದು. ಬಟ್ ಬ್ರಾಡರ್ ಲೆವೆಲ್ ನಿಮ್ಗೆ ಅರ್ಥ ಆಗ್ತಾ ಇರ್ಬೋದು, ಅಂಥ ಮೇಜರ್ ಡಿಫರೆನ್ಸ್ ಮಾರ್ಕೆಟ್ ಬೀಳಲಿಕ್ಕೆ ಎಫ್ ಐ ಎಸ್ ಕಡೆಯಿಂದ ಆಗ್ತಿಲ್ಲ. Because more buying ನಮ್ಮ ಕಡೆಯಿಂದನೇ ಬರ್ತಾ ಇರ್ತಕ್ಕಂಥದ್ದು. ಶೇರ್ಗಳನ್ನು ಇಂಡಿಯನ್ ಇನ್ಸ್ಟಿಟ್ಯೂಷನ್ಸ್ಗಳೇ ಬೈ ಮಾಡ್ತಾ ಇದೆ. ಎಫ್ ಐ ಎಸ್ ಮೇಲೆ ಡಿಪೆಂಡೆನ್ಸಿ ನಮ್ಮದು ಕಡಿಮೆ ಆಗ್ತಾ ಇದೆ ವರ್ಷದಿಂದ ವರ್ಷಕ್ಕೆ. ಸೊ ಈ ಪಾಯಿಂಟ್ ನಮ್ಗೆ ಗೊತ್ತಿರಲಿ ಅಂತ ನಾನು ಹೇಳ್ತಾ ಇರ್ತಕ್ಕಂಥದ್ದು. ಬಟ್ ಅವರು ಕೈಗೂಡಿಸಿದ್ರೆ, ಅವ್ರ ಜೊತೆ ಅವ್ರ ಜೊತೆಗೆ ಬೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಆಬ್ವಿಯಸ್ಲಿ ಮಾರ್ಕೆಟಲ್ಲಿ ಒಳ್ಳೆಯ ಮೂಮೆಂಟಮ್, ಲಾಸ್ಟ್ ಏನು ಮೂವ್ ಆಗ್ತಾ ಇತ್ತು ನೋಡಿ, ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಎಲ್ಲ ಒಂದೊಂದೇ ವರ್ಷದಲ್ಲಿ ಮೂವ್ ಆಗ್ತಾ ಇತ್ತು, ಆ ರೀತಿಯಂತಹ ಮೂಮೆಂಟಮ್ಮು ಕಾಣ್ಲಿಕ್ಕೆ ಸಿಗುತ್ತೆ. So this is the basic concept. ಇವಾಗ ಅರ್ಥ ಮಾಡ್ಕೊಳ್ಳೋಣ, ಮಾರ್ಕೆಟ್ ಮೂಡ್ ಇಂಡೆಕ್ಸ್ ಅಂತ ಹೇಳ್ತಾರೆ. Again this is the only reality ಅಂತ ಬೇರೆ ಬೇರೆ ಇಂಡಿಕೇಶನ್ಸ್ಗಳನ್ನ ನೋಡ್ತಾರೆ. ಬಟ್ ಸದ್ಯಕ್ಕೆ ನಾನು ನೋಡ್ತಾ ಇರ್ತಕ್ಕಂಥದ್ದು ಟಿಕರ್ ಟೇಪ್ ಆಫರ್ ಮಾಡ್ತಾ ಇರ್ತಕ್ಕಂಥ ಈ ಒಂದು ಮಾರ್ಕೆಟ್ ಮೂಡ್ ಇಂಡೆಕ್ಸ್ ಏನಿದೆಯೋ ಹಿಸ್ಟಾರಿಕಲಿ ಟೆಸ್ಟೆಡ್ ಇರುತ್ತೆ. ನೀವು ಗಮನಿಸ್ತಾ ಇರ್ಬೋದು, ಡೇಟಾ ನಾನು ತೋರಿಸ್ತಾ ಇದ್ದೀನಿ. ಈ ಗ್ರೀನ್ ಸಿಗ್ನಲ್ಸ್ಗಳೆಲ್ಲ ಯಾವಾಗೆಲ್ಲ ಬಂದಿದೆಯೋ this is basically buying signal. ಅಂದರೆ ಮಾರ್ಕೆಟ್ ಬಿದ್ದಾಗ ಎಕ್ಸ್ಟ್ರೀಮ್ ಫಿಯರನ್ನು ಇದು ಇಂಡಿಕೇಟ್ ಮಾಡುತ್ತೆ ಇಂಡಿಕೇಟರ್. ಎಕ್ಸ್ಟ್ರೀಮ್ ಫಿಯರ್ ಅಂದ್ರೆ ಏನು? ಜನಗಳು ಪ್ಯಾನಿಕಲ್ಲಿ ಸೆಲ್ ಮಾಡ್ತಾ ಇದ್ದಾರೆ. ಆ ಒಂದು ಸಂದರ್ಭದಲ್ಲಿ ಮಾರ್ಕೆಟ್ ಯೂಶುವಲಿ ಕುಸಿತಾ ಇರುತ್ತೆ. ಆ ಸಂದರ್ಭದಲ್ಲಿ ನಾವು ಅಕ್ಯುಮುಲೇಟ್ ಮಾಡಿಕೊಂಡ್ರೆ ಲೋವರ್ ಲೆವೆಲಲ್ಲಿ ನಾವು ಅಕ್ಯುಮುಲೇಟ್ ಮಾಡ್ಕೊಳ್ಬೋದು ಮಾರ್ಕೆಟ್ನ ಅನ್ನೋದಕ್ಕೆ ಈ ಒಂದು ವಿಷಯವನ್ನು ಯೂಸ್ ಮಾಡ್ತಾರೆ ಇನ್ವೆಸ್ಟರ್ಸ್ಗಳು. ಸೊ ಸದ್ಯದ ಕಂಡೀಷನ್ಗೆ, ಇವತ್ತಿನ ಕಂಡೀಷನ್ಗೆ ನೋಡ್ತೀವಿ ಅಂತಂದರೆ thirty point eight three. So fear ಝೋನಲ್ಲೇ ಇರುತ್ತೆ, ಎಕ್ಸ್ಟ್ರೀಮ್ ಫಿಯರ್ ಅಂತ ಇನ್ನೂ ಹೋಗಿಲ್ಲ. ಬೇಸ್ಡ್ ಆನ್ ಮಲ್ಟಿಪಲ್ ಫ್ಯಾಕ್ಟರ್ಸ್ನ ಕನ್ಸಿಡರ್ ಮಾಡೋದ್ರ ಮೂಲಕ ಇದನ್ನು ಟೆಸ್ಟ್ ಮಾಡಿರ್ತಕ್ಕಂಥದ್ದು ಇಂಡಿಕೇಟರ್ನ ಸದ್ಯಕ್ಕೆ ಫಿಯರ್ ಕಂಡೀಷನಲ್ಲೇ ಇದೆ. ಓಕೆ, ಸೊ ಒಂದಕ್ಕೊಂದಕ್ಕೆ ಲಿಂಕ್ ಇರುತ್ತೆ, ಕರೆಕ್ಟಾಗಿ ಗಮನ ಕೊಡ್ತಾ ಹೋಗಿ. ವ್ಯಾಲ್ಯೂಯೇಷನ್ಸ್ಗಳನ್ನ ನೋಡೋಣ. ನಾನು ಮತ್ತೆ ಪದೇ ಪದೇ ಎಕ್ಸ್ಪ್ಲೇನ್ ಮಾಡಲ್ಲ ಅದನ್ನು, because ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಪಿ ರೇಷಿಯೋನ ನಾವು ನೋಡ್ತೀವಿ ವ್ಯಾಲ್ಯೂಯೇಷನ್ಸ್ ಪ್ರಕಾರ, ಇದು ಕಡಿಮೆ ಇದ್ದರೆ ಒಳ್ಳೆಯದು. ಆ್ಯಾವ್ರೇಜ್ ಲಾಸ್ಟ್ ಐದು ವರ್ಷದ ಆ್ಯಾವ್ರೇಜು, ಎರಡು ವರ್ಷದ ಆ್ಯಾವ್ರೇಜ್ ಎಲ್ಲ ಸಿಗುತ್ತೆ. ಆ ಆ್ಯಾವ್ರೇಜ್ ಪಿ ಈಗಿನ್ನ ಸದ್ಯದ ಪಿ ಕಡಿಮೆಗಿದೆ ಅಂತಂದರೆ ಬೆಟರ್ ವ್ಯಾಲ್ಯೂಯೇಷನ್ಸ್ ಅಥವಾ ಸೂಕ್ತವಾದಂತಹ ಬೆಲೆಯಲ್ಲಿ ಮಾರ್ಕೆಟ್ ನಮಗೆ ಸಿಗ್ತಾ ಇದೆ ಅಂತ ಅರ್ಥ, ಕರೆಕ್ಟಾ? ಸೊ ನಿಫ್ಟಿ ಬ್ರಾಡರ್ ಇಂಡೆಕ್ಸನ್ನು ನಾವು ನೋಡ್ತೀವಿ ಅಂತಂದರೆ ನೀವು ಗಮನಿಸ್ತಾ ಇರ್ಬೋದು, ಐದು ವರ್ಷದ ಡೇಟಾ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಐದು ವರ್ಷದ ಬದಲಾವಣೆಗಳ ಪ್ರಕಾರ ಸದ್ಯದ ಪಿ ಇಪ್ಪತ್ತೈದು point sorry five years average P ಬಂದು ಇಪ್ಪತ್ತೈದು ಪಾಯಿಂಟ್ ಒಂದು ಒಂಬತ್ತು, ಕರೆಕ್ಟಾ? ಕರೆಂಟ್ ಪಿ ಎಷ್ಟಿದೆ? ಇಪ್ಪತ್ತೊಂದು point six eight, twenty one point six eight. So ಇದರ ಕೆಳಗಡೆಗೆ ನಿಫ್ಟಿ ಬ್ರಾಡರ್ ಮಾರ್ಕೆಟಲ್ಲಿ ಇರ್ತಕ್ಕಂಥ ಟಾಪ್ ಐವತ್ತು ಕಂಪನೀಸ್ಗಳು ಓವರ್ ಆಲ್ ಆ್ಯಾವ್ರೇಜ್ ಆಗಿ ನೋಡ್ತೀವಿ ಅಂತಂದರೆ ಬೆಟರ್ ವ್ಯಾಲ್ಯೂಯೇಷನ್ಸ್ಗಳಲ್ಲೇ ಇದೆ. ಅಂದರೆ ಆ್ಯಾವ್ರೇಜ್ಗಿಂತ ಕೆಳಗಡೆ ಪಿ ನಡೀತಾ ಇದೆ. ಇವಾಗಲೂ ಕೂಡ ಇನ್ವೆಸ್ಟ್ ಮಾಡ್ತೀನಿ ಅಂತಂದರೆ ಇನ್ವೆಸ್ಟ್ ಮಾಡಬಹುದು, ಬಟ್ ಎಂಡ್ ಕನ್ಕ್ಲೂಷನ್ನ ನೋಡೋಣ, ರೈಟ್? ಭಾಳ ತೀರಾ ಓವರ್ ಪ್ರೈಸ್ಡು ಇಪ್ಪತ್ತೆಂಟು ಮೂವತ್ತು ಪಿ ಇ ನಾವೇನು ಕೊಡ್ತಾ ಇಲ್ಲ, ಇಪ್ಪತ್ತೊಂದು ಇಪ್ಪತ್ತೊಂದೂವರೆ. ಸೊ ಇದು ಕಡಿಮೆ ಇದ್ದಷ್ಟು ಒಳ್ಳೆಯದು. ಕಡಿಮೆ ಬಂದಾಗೆಲ್ಲ ನಾವು ಇನ್ವೆಸ್ಟ್ ಮಾಡ್ತೀವಿ ಅಂತಂದರೆ ಕಂಪನೀಸ್ಗಳೇನಿದೆಯೋ ಬಿಸ್ನೆಸ್ಗಳು ಅರ್ನಿಂಗ್ಸ್ ಚೆನ್ನಾಗಿದೆ, ಬಟ್ ಅವಕ್ಕೆ ಅದಕ್ಕೆ ತಕ್ಕ ಹಾಗೆ ಬೆಲೆ ಸಿಗ್ತಾ ಇಲ್ಲ ಅಂತಲೇ ಇಂಡಿಕೇಟ್ ಮಾಡುತ್ತೆ. ಆ ಸಮಯದಲ್ಲಿ ನಾವೇನಾದರೂ ಇನ್ವೆಸ್ಟ್ ಮಾಡಿದ್ರೆ ಆಬ್ವಿಯಸ್ಲಿ ಅವಕಾಶಗಳೇನಿದೆಯೋ ನಮಗೆ ಜಾಸ್ತಿ ಇರುತ್ತೆ, ಬೆಟರ್ ವೇದಲ್ಲಿ ರಿಟರ್ನ್ನ ಜನರೇಟ್ ಮಾಡಬಹುದು. So I hope this point is clear. ಎರಡು ವರ್ಷ ಒಂದು ವರ್ಷ ಯಾವುದೇ ಒಂದು ಸಿಚುವೇಶನ್ ನೋಡ್ತೀರಾ ಅಂತಂದ್ರೂ ಬ್ರಾಡರ್ ಮಾರ್ಕೆಟ್ ಏನಿದೆಯೋ ಯಾವುದೇ ರೀತಿಯಂತಹ ಪ್ರಾಬ್ಲಮ್ಸ್ಗಳಿಲ್ಲ in most of the cases ವ್ಯಾಲ್ಯೂಯೇಷನ್ಸ್ಗಳ ಪ್ರಕಾರ. ಬಟ್ ಮಿಡ್ ಕ್ಯಾಪ್ ಈ ಕಂಪನೀಸ್ಗಳನ್ನ ಬಿಟ್ಟು ಕೆಳಗಡೆಗೆ ಬರ್ತಕ್ಕಂಥ ಕಂಪನೀಸ್ಗಳೇನಿದಾವೋ ನೀವು ನೋಡ್ತಾ ಇರ್ಬೋದು ಇಲ್ಲಿ five years, two years, one year ಎಲ್ಲ ಸಿಚುವೇಶನಲ್ಲೂ ನೋಡಿದ್ರೆ Nifty sorry P ratio ಜಾಸ್ತಿನೇ ಇರುತ್ತೆ. ನೋಡಿ, ಐದು ವರ್ಷದ ಪಿ ರೇಷಿಯೋ ಮಿಡ್ ಕ್ಯಾಪ್ ಕಂಪನೀಸ್ಗಳದ್ದು ಕರೆಂಟ್ ಪಿ ಎಷ್ಟಿದೆ? ನಲವತ್ತು ಪಾಯಿಂಟ್ ಒಂಬತ್ತು, ಆ್ಯಾವ್ರೇಜ್ ಎಷ್ಟಿದೆ? ಇಪ್ಪತ್ತೊಂಬತ್ತು. ಆಬ್ವಿಯಸ್ಲಿ ಜಾಸ್ತಿ ಇದೆ. ಇವತ್ತಿನ ಸಿಚುವೇಶನ್ಸ್ಗೂ ಕೂಡ ಹೊಸ ಪೊಸಿಷನ್ಸ್ಗಳನ್ನು ನಾವು ಓಪನ್ ಮಾಡ್ಕೊಳ್ತೀವಿ ಮಿಡ್ ಕ್ಯಾಪ್ ಸಂಬಂಧಪಟ್ಟಿರ್ತಕ್ಕಂಥ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ. ಅಗೇನ್ ನೀವು ಎಸ್ ಐ ಪಿ ಮಾಡ್ತಾಯಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ, ನಥಿಂಗ್ ಟು ವರಿ. ಇದು ಈ ಎಂಡ್ ಕನ್ಕ್ಲೂಷನ್ ನಾನು ಲಾಸ್ಟಲ್ಲಿ ಮಾತಾಡ್ತೀನಿ. ಬಟ್ ಇವಾಗ ಹೊಸದಾಗಿ ಪೊಸಿಷನ್ಸ್ಗಳನ್ನ ಓಪನ್ ಮಾಡ್ಕೊಳ್ತೀನಿ ಅಂತಂದರೆ ಇವನ್ ಸದ್ಯದ ಕಂಡೀಷನ್ಗೆ ಮಿಡ್ ಕ್ಯಾಪ್ is ಅಷ್ಟೊಂದು ಸೂಕ್ತವಾದಂಥ ಆಯ್ಕೆ ಅಲ್ಲ, because ವ್ಯಾಲ್ಯೂಯೇಷನ್ಸ್ಗಳು ಇನ್ನೂ ಜಾಸ್ತಿನೇ ಇರುತ್ತೆ. ಸಿಮಿಲರ್ಲಿ ಸ್ಮಾಲ್ ಕ್ಯಾಪು ಅಷ್ಟೇ, ತುಂಬ ಚಿಕ್ಕ ಪುಟ್ಟ ಕಂಪ್ನೀಸ್ಗಳು, ಇನ್ನೂರೈವತ್ತು ಕಂಪ್ನೀಸ್ಗಳ ಇಂಡೆಕ್ಸ್ ಇದು. ಫೈವ್ ಇಯರ್ಸ್ ಆ್ಯಾವ್ರೇಜ್ ಡೇಟಾ ನೋಡ್ತೀರಾ ಅಂತ ಅಂದರೆ Five years average P E ಬಂದು ಇಪ್ಪತ್ನಾಲ್ಕು, ಬಟ್ ಸದ್ಯದ ಪಿ ಇ ಮೂವತ್ತು, ಇದರಲ್ಲೂ ಕೂಡ ಜಾಸ್ತಿ ಇರುತ್ತೆ. ಆ್ಯಾವ್ರೇಜ್ ಪಿ ಇಗಿನ ಜಾಸ್ತಿ ಇರ್ತಕ್ಕಂಥದ್ದು ಓವರ್ ವ್ಯಾಲ್ಯೂಯೇಷನ್ ಅಥವಾ ಸೂಕ್ತವಾದಂಥ ಬೆಲೆ ಅಲ್ಲ, ಜಾಸ್ತಿ ಬೆಲೆಯನ್ನು ಕೊಡ್ತಿದ್ದೀರಾ ನೀವು ಸ್ಮಾಲ್ ಕ್ಯಾಪ್ ಕಂಪ್ನೀಸ್ಗಳಿಗೆ ಅನ್ನೋದನ್ನು ಈವನ್ ಈ ಕಂಪ್ನೀಸ್ಗಳು ಇಂಡಿಕೇಟ್ ಮಾಡುತ್ತೆ. ಸೊ ಆಪರ್ಚುನಿಟಿ ಅಂತ ಇವತ್ತಿನ ಮಟ್ಟಿಗೆ ಹೊಸ ಪೊಸಿಷನ್ಸ್ಗಳನ್ನ ಓಪನ್ ಮಾಡ್ಕೊಳ್ತೀನಿ ಅಂತಂದರೆ ಆ್ಯಸ್ ಪರ್ the valuations ನಿಫ್ಟಿಲಿ ಮಾತ್ರ ಅವಕಾಶ ಇದೆ. ಇವನ್ ಬ್ಯಾಂಕ್ ನಿಫ್ಟಿಲಿದೆ, ಲಾಸ್ಟಲ್ಲಿ ನಾನು ಡಿಸ್ಕಷನ್ ಮಾಡಿದೆ ಅಂದರೆ ಬ್ಯಾಂಕ್ಸ್ಗಳ ಇಂಡೆಕ್ಸ್ ಏನಿದೆಯೋ ಅದರಲ್ಲೂ ಕೂಡ ನಾವು ಇನ್ವೆಸ್ಟ್ ಮಾಡ್ಬೋದು, ಅದರಲ್ಲೂ ಕೂಡ ಅವಕಾಶ ಇದೆ. ಅದರ ರಿಲೇಟೆಡ್ ಸಪ್ರೇಟ್ ಒಂದು ಡೀಟೇಲ್ಡ್ ಟ್ಯುಟೋರಿಯಲ್ ಇರ್ತಕ್ಕಂಥ ವಿಡಿಯೋ ಬರುತ್ತೆ. I am already working on it. Okay, ಈ ಪಾಯಿಂಟ್ಸ್ಗಳು ನಮಗೆ ಕ್ಲಿಯರ್ ಆಗಿದೆ ಅಂದರೆ in terms of the valuations ನಮಗೆ ಕ್ಲಿಯರ್ ಆಗಿದೆ ಅಂತಂದರೆ what next ಅಥವಾ ಏನು ನಡೀತಾ ಇದೆ ಟೆಕ್ನಿಕಲ್ ಮಾಹಿತಿನೂ ಒಂದ್ಸತಿ ನೋಡ್ಬೋಣ. Very very important. ನಾನು ಇದನ್ನು ಲಾಸ್ಟಲ್ಲೂ ಕೂಡ ಡಿಸ್ಕಷನ್ ಮಾಡಿದ್ದೆ, ನೀವು ಫಾಲೋ ಅಪ್ ಮಾಡ್ತಾ ಇದ್ರೆ ಗೊತ್ತಿರ್ಬೋದು. ಡಿಸ್ಕಷನ್ ಏನಾಗಿತ್ತು, this was a major support. Okay, ನಾನು ಕರ್ಸರ್ನ ಫಾಲೋ ಮಾಡಿ ಇಪ್ಪತ್ತ ಮೂರು ಸಾವಿರದ ಒಂಬೈನೂರರಿಂದ ಇಪ್ಪತ್ನಾಲ್ಕು ಸಾವಿರ ಲೆವೆಲ್ ಏನಿತ್ತು ನಿಫ್ಟಿಯಲ್ಲಿ ತುಂಬ ಇಂಪಾರ್ಟೆಂಟ್ ಲೆವೆಲ್. Because ಒಂದು ನಿಮಿಷ, ಸೊ ಈ ಪ್ರೈಸ್ ಲೆವೆಲಿಂದ ಮಾರ್ಕೆಟ್ ಮೇಲೆ ಮೂವ್ ಆಗಿತ್ತು. ಸೊ ಯಾವಾಗ ಪ್ರೈಸ್ ಅಗೇನ್ ಅದೇ ಲೆವೆಲ್ಗೆ ಇಲ್ಲಿ ಸಿಗುತ್ತೋ ಮತ್ತೆ ವಾಪಸ್ ಬೈಯರ್ಸ್ಗಳು ಎಂಟ್ರಿ ಆಗಬೇಕು. ಸೊ ಇಲ್ಲಿ ಒಂದು ಸ್ವಲ್ಪ ಬೈಯಿಂಗ್ ನಮಗೆ ಸಿಕ್ತು, ಬಟ್ ಇದು ಅಟ್ಲೀಸ್ಟ್ ಇಲ್ಲಿವರೆಗೂ ನಾವು ಬರುತ್ತೆ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ಸ್ ಇತ್ತು. ಬಟ್ ಅನ್ಫಾರ್ಚುನೇಟ್ಲಿ ಮಾರ್ಕೆಟ್ ಮತ್ತೆ ಈ ಲೆವೆಲ್ನ ಬ್ರೇಕ್ ಮಾಡಿ ಕೆಳಗಡೆಗೆ ಕಂಫರ್ಟಬಲಿ ಟ್ರೇಡ್ ಆಗ್ತಾ ಇದೆ. ವೆರಿ ವೆರಿ ಇಂಪಾರ್ಟೆಂಟ್, ಕಂಫರ್ಟಬಲ್ ಆಗಿ ಮಾರ್ಕೆಟ್ ಕೆಳಗಡೆಗೆ ಮೂವ್ ಆಗ್ತಾ ಇದೆ. ಇದರ ಅರ್ಥ ಏನು, ಈ ಸಪೋರ್ಟ್ ಏನಿತ್ತು twenty four thousand support break ಆಗಿದೆ ಅನ್ನೋದನ್ನು ಇಂಡಿಕೇಟ್ ಮಾಡುತ್ತೆ, right? In most of the cases, ಯಾವಾಗಲೂ ಆಗುತ್ತೆ ಅಂತ ಅಲ್ಲ, in most of the cases ಏನಾಗುತ್ತೆ, ಯೂಶ್ವಲಿ ಇಲ್ಲಿಂದ ಬ್ರೇಕ್ ಆಗಿದೆ ಅಲ್ಲ, ಈ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಮಾರ್ಕೆಟ್ ಮೂವ್ ಆದ್ರೂ ಕೂಡ ನೆಕ್ಸ್ಟ್ ಸಪೋರ್ಟ್ಗೆ ಮಾರ್ಕೆಟ್ ಬರುತ್ತೆ. ಯೂಶ್ವಲಿ ಎಕ್ಸ್ಪೆಕ್ಟೇಷನ್ಸ್ ಪ್ರಕಾರ ಟ್ವೆಂಟಿ ಟೂ ತೌಸಂಡ್ ಲೆವೆಲ್ ಏನಿದೆಯೋ next twenty two thousand level is a major support. Even ಬೀಳುತ್ತೆ ಅಂತಂದ್ರೂ ಕೂಡ ಮಾರ್ಕೆಟ್ ಇಲ್ಲಿಂದ ಈ ಲೆವೆಲ್ವರೆಗೂ ರೀಚ್ ಆಗ್ತಕ್ಕಂಥ ಪಾಸಿಬಿಲಿಟಿ ಇದೆ. ತೀರಾ ಕ್ರ್ಯಾಶ್ ಆಗುತ್ತೆ ಅಂತಂದ್ರೂ ಕೂಡ ಇಮಿಡಿಯೇಟ್ಲಿ ಮಾರ್ಕೆಟ್ಗೆ ಸಪೋರ್ಟ್ ಸಿಗ್ತಕ್ಕಂಥ ಟ್ವೆಂಟಿ ಟೂ ತೌಸಂಡ್ ಲೆವೆಲ್ ಅಂದರೆ ಅರೌಂಡ್ ಈಗಿರೋ ಲೆವೆಲಿಂದನೂ ಆರರಿಂದ ಎಂಟು ಪರ್ಸೆಂಟೇಜ್ನಷ್ಟು ಮಾರ್ಕೆಟ್ ಕುಸಿತಕ್ಕಂಥ ಪಾಸಿಬಿಲಿಟೀಸ್ ಇದೆ. Because ಈ ಲೆವೆಲ್ ಇವಾಗ ಬ್ರೇಕ್ ಆಗಿದೆ, ಯಾವುದು twenty three thousand nine hundred level, right, as per the technical analysis perspective. But ಇವಾಗಿಂದಾನೇ ನೀವು ಆ್ಯಾವ್ರೇಜ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ ಬ್ರಾಡರ್ ಲೆವೆಲ್ ಮಾರ್ಕೆಟ್ನ, then it is fine, because ವ್ಯಾಲ್ಯೂಯೇಷನ್ಸ್ಗಳು ತೀರಾ ಏನು ಜಾಸ್ತಿ ಕೊಡ್ತಿಲ್ಲ ನೀವು. ಇನ್ಫ್ಯಾಕ್ಟ್ ಹದಿನೆಂಟು ಹದಿನೇಳು ಹದಿನೈದರ ಹತ್ತತ್ರ ಎಲ್ಲ ನಿಮಗೆ ಪಿ ಬರಲ್ಲ, ಮೋಸ್ಟ್ ಆಫ್ the ಕೇಸಸಲ್ಲಿ ಬರಲ್ಲ. ಇನ್ ಕೇಸ್ ಏನಾದರೂ ಬಂದ್ರೂ ಕೂಡ ಒಂದ್ಸತಿ ನೋಡೋಣ ಆ ಡೇಟನ್ನು ಬೇಕಾರೆ. Nifty fifty historical P E ರೇಷೋನ ಇಲ್ಲಿ ನೋಡ್ತಾ ಇರ್ಬೋದು ನೀವು. ಫೈವ್ ಇಯರ್ಸ್ ಅಂತ ಕೊಟ್ಟರೆ ಈ ಪಿಂಕ್ ಕಲರ್ ಲೈನು ಪಿ ಇನ ಇಂಡಿಕೇಟ್ ಮಾಡುತ್ತೆ, ಈ ನಾರ್ಮಲ್ ಇನ್ನೊಂದು ಬ್ಲ್ಯಾಕ್ ಲೈನ್ ಏನಿದೆಯೋ ಅದು ನಿಫ್ಟಿಯ ಪರ್ಫಾರ್ಮೆನ್ಸ್ನ ಇಂಡಿಕೇಟ್ ಮಾಡುತ್ತೆ. ನೀವು ಗಮನಿಸ್ಬೋದು ಟೂ ತೌಸಂಡ್ ಟ್ವೆಂಟಿ ಮಾರ್ಕೆಟ್ ಏನು ಕುಸಿತಾ ಇತ್ತೋ ಆ ಸಂದರ್ಭದಲ್ಲಿ ರಫ್ಲಿ ಅರೌಂಡ್ ಹದಿನೇಳು ಹದಿನಾರರ ಲೆವೆಲ್ಗೆಲ್ಲ ಹೊರಟೋಗ್ಬಿಟ್ಟಿತ್ತು P E ratio, Nifty P E ratio. ಅದಾದಮೇಲೆ ನೋಡಿ ಯಾವ ಥರ ಮೂಮೆಂಟ್ ನಮಗೆ ಬಂದಿದೆ ಅಂತ ಹೇಳ್ಕೊಂಡು. ಬಟ್ ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಪಿ ಇ ರೇಷಿಯೋ ನಲವತ್ತೊಂದಕ್ಕೆಲ್ಲ ಹೊರಟೋಗಿತ್ತು.
ಕಂಪನೀಸ್ಗಳು ಹೊಸದಾಗಿ ಮತ್ತೆ ಅರ್ನಿಂಗ್ಸ್ಗಳನ್ನೆಲ್ಲ ಪಬ್ಲಿಷ್ ಮಾಡಿದ್ಮೇಲೆ ಕಂಪನಿ ಅರ್ನಿಂಗ್ಸ್ಗೂ ಗ್ರೋತ್ಗೂ ಮ್ಯಾಚ್ ಆಗುತ್ತೆ ಅಂತಂದಾಗ ಮತ್ತೆ ಮಾರ್ಕೆಟ್ ಮೇಲೆ ಮೂವ್ ಆಗೋಕ್ಕೆ ಸ್ಟಾರ್ಟ್ ಆಯಿತು, ರೈಟ್? ಸೊ ಸದ್ಯಕ್ಕೆ ಆವ್ರೇಜ್ ಆಗೇ ಮೇಂಟೈನ್ ಆಗ್ತಾ ಇದೆ, up and down up and down ಅಲ್ಲೇ ಆಗ್ತಾ ಇದೆ. ತೀರಾ ಕಡಿಮೆನೂ ಅಲ್ಲ, ತೀರಾ ಜಾಸ್ತಿನೂ ಅಲ್ಲ, ಬೆಟರ್ ವ್ಯಾಲ್ಯೂಯೇಷನ್ಸಲ್ಲೇ ಇವತ್ತಿನ ಮಟ್ಟಿಗೆ ಪಿ ರೇಷಿಯೋ ನಿಫ್ಟಿ ಇದಿರ್ತಕ್ಕಂಥದ್ದು. ಬ್ರಾಡರ್ ಮಾರ್ಕೆಟಲ್ಲಿ ನೀವು ಎಂಟ್ರಿ ಆಗಬೇಕು ಅಂತಂದರೆ ಯಾವುದೇ ರೀತಿಯಂಥ ಸಮಸ್ಯೆ ಇಲ್ಲ ಇನ್ ಟರ್ಮ್ಸ್ ಆಫ್ the ವ್ಯಾಲ್ಯೂಯೇಷನ್ಸ್ಗಳು. That is very very important. But possibilities wise, in case market ಈಗಿರೋ ಕಂಡೀಷನ್ ಆಲ್ರೆಡಿ ಬ್ರೇಕ್ ಆಗಿದೆ, ಸಸ್ಟೈನು ಕೂಡ ಆಗ್ತಾ ಇದೆ ಕೆಳಗಡೆ price twenty three thousand nine ಹಂಡ್ರೆಡಿಂದ. ಇಲ್ಲಿಂದ ಫರ್ದರ್ ಡೌನ್ ಮೂವ್ಮೆಂಟ್ ಪಾಸಿಬಿಲಿಟೀಸ್ ಇದೆ till twenty two thousand level. So ಭಯ ಪಡೋ ಅಂಥದ್ದ? ನೋ, because ನೀವು ಝೂಮ್ ಇನ್ ಮಾಡಿ ನೋಡಿದ್ರೆ ನೀವು ಗಮನಿಸ್ಬೋದು, ಆಲ್ಮೋಸ್ಟ್ ಟೂ ತೌಸಂಡ್ ಇಲ್ಲಿಂದಾನೆ ಟೂ ತೌಸಂಡ್ ಟ್ವೆಂಟಿಯಿಂದ ನಾವು ನೋಡ್ತೀವಿ ಅಂತಂದರೆ ಹೈಯರ್ ಲೆವೆಲ್ಗೆ ನೋಡ್ತೀವಿ ಅಂತಂದರೆ approximately two thousand twenty two ಮಿಡ್ಡಿಂದ more than seventy ಪರ್ಸೆಂಟೇಜ್ನಷ್ಟು broader market growth ಆಗಿರುತ್ತೆ, which is a reasonable growth. ತುಂಬ ಜನಕ್ಕೆ ಅದು ರೀಸನಬಲ್ ಗ್ರೋತ್ ಆಗಿರುತ್ತೆ. ಆಬ್ವಿಯಸ್ಲಿ ಅವರೆಲ್ಲ ಪ್ರಾಫಿಟ್ ಬುಕ್ ಮಾಡ್ಕೊಂಡಿದ್ದಾರೆ. ಅಟ್ಲೀಸ್ಟ್ ಅದ್ರದ್ದೊಂದು ತರ್ಟಿ ಫೋರ್ಟಿ ಪರ್ಸೆಂಟ್ ಅಂದ್ರೂ at least till twenty two thousand twenty three thousand ಲೆವೆಲ್ವರೆಗೂ market ಕುಸಿತಕ್ಕಂಥ possibilities ಇವತ್ತಿಗೂ ಕೂಡ ಇದೆ, ರೈಟ್? ಸೊ ಈ ಎಲ್ಲ ಪಾಯಿಂಟ್ಸ್ಗಳು ನಿಮಗೆ ಕ್ಲಿಯರ್ ಆಗಿದೆ ಅಂತಂದರೆ ಇವಾಗ ಬರ್ತಕ್ಕಂಥ ಪ್ರಶ್ನೆ ನಾನು ಆಲ್ರೆಡಿ ಹೇಳಿದೆ, ನಾನು ಆಲ್ರೆಡಿ ಪ್ರಾಫಿಟಲ್ಲಿದ್ದೀನಿ ಸರ್, ನಾನು ಪ್ರಾಫಿಟ್ ಬುಕ್ ಮಾಡ್ಕೊಳ್ಳ. ಈ ಸಂದರ್ಭದಲ್ಲಿ ಪ್ರಾಫಿಟ್ ಬುಕ್ ಮಾಡ್ಕೊಳ್ಳೋದು ಇನ್ ಕೇಸ್ ನೀವು ನಿಫ್ಟಿಲಿದ್ದೀರಾ ಅಂತ ಅಂದರೆ ಅಷ್ಟೊಂದು ಅಷ್ಟೊಂದು ಸಮಂಜಸವಾದಂಥ ಆಯ್ಕೆ ಆಗಲ್ಲ, because ತೀರಾ ಓವರ್ ವ್ಯಾಲ್ಯೂಯೇಷನ್ಸಲ್ಲಿ ನಿಫ್ಟಿ ಇಲ್ಲ. ಬಟ್ ನೀವೇನಾದ್ರು ಸ್ಮಾಲ್ ಕ್ಯಾಪು ಮಿಡ್ ಕ್ಯಾಪ್ ಇರ್ತಕ್ಕಂಥ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಒಳ್ಳೆಯ ಪ್ರಾಫಿಟ್ ಆಗಿದೆ, ಆಲ್ರೆಡಿ ಒಂದು ವರ್ಷದ ಮೇಲೆ ಹೋಲ್ಡ್ ಮಾಡ್ತಿದ್ರ, ಒಳ್ಳೆ ಪ್ರಾಫಿಟ್ ಇದೆ ಅಂತಂದರೆ ಸಮ್ ಆಫ್ the ಪ್ರಾಫಿಟ್ಸನ್ನು ನೀವು ನಿಫ್ಟಿ ಕಡೆಗೆ ಪುಷ್ ಮಾಡ್ತಕ್ಕಂಥದ್ದು ಒಂದು ಲೆವೆಲ್ಗೆ ಬೆಟರ್ ಆಯ್ಕೆ ಅಂತ ಹೇಳ್ಬೋದು. ಇದನ್ನು ಬಿಟ್ಟು ಸ್ಟ್ರಾಟಜಿಟಿಕ್ ಇನ್ವೆಸ್ಟ್ಮೆಂಟ್ಸ್ಗಳು ಕೂಡ ಇದೆ. ಬೇಸಿಕಲಿ ಮೊಮೆಂಟಮ್ ಬೇಸಿಸಲ್ಲಿ, ವ್ಯಾಲ್ಯೂ ಬೇಸಿಸಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥ ಇ ಟಿ ಎಫ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡೋದನ್ನು ನಾನು ಮಾತಾಡಿದ್ದೆ. ಅದರ ಲಿಂಕ್ ಡಿಸ್ಕ್ರಿಪ್ಷನ್ಲಿರುತ್ತೆ, ಈ ವಿಡಿಯೋ ಆದಮೇಲೆ ನೀವು ಚೆಕ್ ಮಾಡ್ಬೋದು. Okay, so small cap mid ಕ್ಯಾಪ್ಗೆ ಸಂಬಂಧಪಟ್ಟಿರ್ತಕ್ಕಂತಹ mutual ಫಂಡ್ಸೇ ಇರ್ಬೋದು, ಇ ಟಿ ಎಫ್ಸಲ್ಲೇ ಇರ್ಬೋದು, ಈಗಿರೋ ಪ್ರೆಸೆಂಟ್ ಮೂಮೆಂಟಲ್ಲೂ ಕೂಡ ಲಂಪ್ಸಮ್ ಆಗಿ ನೀವು ಎಂಟ್ರಿ ಆಗಬೇಕು ಅಂದ್ಕೊಂಡಿದ್ದೀರಾ ಅಂತಂದರೆ ಸ್ವಲ್ಪ ವೇಟ್ ಮಾಡ್ತಕ್ಕಂಥದ್ದು ಸೂಕ್ತ. Because as per the present moment also ವ್ಯಾಲ್ಯೂಯೇಷನ್ಸ್ಗಳು ಜಾಸ್ತಿ ಇದೆ, ಆ ವ್ಯಾಲ್ಯೂಯೇಷನ್ಸ್ಗಳು ಸಮಂಜಸವಾಗಿದ್ದಾಗ ಎಂಟ್ರಿ ಆಗ್ತಕ್ಕಂಥದ್ದು ಸೂಕ್ತ. ಜಾಸ್ತಿ ಬೆಲೆ ಇದೆ ಇವತ್ತಿನ ಮಟ್ಟಿಗೆ ನಡೀತಾ ಇರ್ತಕ್ಕಂಥದ್ದು small cap and mid cap ಕಂಪನೀಸ್ಗಳಿಗೆ. So ಅದರಲ್ಲಿ ನೀವು ಹೊಸದಾಗಿ ಪೊಸಿಷನ್ ಓಪನ್ ಮಾಡ್ತೀರಾ ಅಂತಂದರೆ ಸ್ವಲ್ಪ ಹುಷಾರಾಗಿರ್ತಕ್ಕಂಥದ್ದು ಒಳ್ಳೆಯದು. ಆಲ್ರೆಡಿ ಇನ್ವೆಸ್ಟ್ ಮಾಡಿ ಒಳ್ಳೆ ಪ್ರಾಫಿಟಲ್ಲಿದ್ದೀರಾ ಅಂತಂದರೆ ಸಮ್ ಪೋರ್ಷನ್ನ ನಿಫ್ಟಿ ಕಡೆಗೆ ಪುಷ್ ಮಾಡ್ತಕ್ಕಂಥದ್ದು ಇವತ್ತಿನ ಮಟ್ಟಿಗೆ ಸೂಕ್ತವಾದಂಥ ಆಯ್ಕೆ ಇನ್ ಮೋಸ್ಟ್ ಆಫ್ the ಕೇಸಸ್ಸಲ್ಲಿ. So ಇನ್ನೊಂದು ಕೆಟಗರಿ ಇದೆ, ವೆರಿ ವೆರಿ ಇಂಪಾರ್ಟೆಂಟ್. ತುಂಬ ಜನ ನನಗೆ ಕಾಂಟ್ಯಾಕ್ಟ್ ಮಾಡ್ತಾ ಇದ್ರಿ, ತುಂಬ ಜನ ಮೆಸೇಜ್ ಕೂಡ ಮಾಡಿದ್ದೀರಾ. ಹಾಗೆ ಯಾರು ಹೊಸದಾಗಿ ಸಿಕ್ಕರೂ ಕೂಡ ಕೇಳಿದ್ರು, ಸರ್ ಮಾರ್ಕೆಟ್ ಬಿದ್ದೋಗ್ಬಿಟ್ಟಿದೆ ಏನು ಮಾಡೋದು ಅಂತ ಹೇಳ್ಕೊಂಡು. See, market all time high ಅಥವಾ ತುಂಬ ದೊಡ್ಡ ಮಟ್ಟಿಗೆ ವ್ಯಾಲ್ಯೂಯೇಷನ್ಸ್ಗಳಿದ್ದಾಗ ಇನ್ವೆಸ್ಟ್ ಮಾಡೋರಿಗೆ ಡೆಫಿನೆಟ್ಲಿ ಈಗಿರೋ ಕಂಡೀಷನ್ಗೆ ನಾವು ಇವನ್ ನಿಫ್ಟಿಲೇ ನೋಡ್ತೀವಿ ಅಂತಂದ್ರೆ ಮೋರ್ ದ್ಯಾನ್ ಟೆನ್ ಪರ್ಸೆಂಟೇಜ್ನಷ್ಟು ಲಾಸ್ ಕಾಣಿಸ್ತಾ ಇದೆ. ಕಂಪನೀಸ್ಗಳ ಲೆವೆಲಲ್ಲಿ ಟ್ವೆಂಟಿ ಥರ್ಟಿ ಫೋರ್ಟಿ ಪರ್ಸೆಂಟೇಜ್ ಎಲ್ಲ ಕಂಪನೀಸ್ಗಳು ಬಿದ್ದೋಗಿದೆ. ಸೊ ಆ ರೀತಿಯಂಥ ಸಂದರ್ಭದಲ್ಲಿ ಲಾಸನ್ನು ನೀವು ಇಟ್ಕೊಂಡಿದ್ರೆ ಇವತ್ತಿನ ಮಟ್ಟಿಗೆ ಅಂತ ಅಂದರೆ ನಿಮಗೆ ಕಂಫರ್ಟಬಲ್ ಇದೆ ಅಂದರೆ, ಸಿ the thing is, ಒಂದು ಕಂಪನೀಸ್ಗಳ ಲೆವೆಲಲ್ಲಿ ನಾನು ಕಮೆಂಟ್ ಮಾಡೋಕ್ಕಾಗಲ್ಲ, ಇಂಡೆಕ್ಸ್ಗಳ ಲೆವೆಲಲ್ಲಿ ನಾವು ನೋಡ್ತೀವಿ ಅಂತಂದರೆ ನಿಫ್ಟಿಯಲ್ಲಿ ಆಲ್ರೆಡಿ ನೀವು ಹೋಲ್ಡ್ ಮಾಡಿದ್ದೀರಾ, ಆಲ್ರೆಡಿ ಲಾಸಲ್ಲಿದ್ದೀರಾ ಅಂತ ಅಂದರೆ ಫರ್ದರ್ ಹೋಲ್ಡ್ ಮಾಡ್ತಕ್ಕಂಥದ್ದು ಸೂಕ್ತ. ಇನ್ ಕೇಸ್ ನೀವೇನಾದರೂ ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಟಾಪಲ್ಲಿದ್ದಾಗ ಇನ್ವೆಸ್ಟ್ ಮಾಡಿದ್ರಿ, ಸ್ವಲ್ಪ ಲಾಸ್ ಇವತ್ತಿನ ಮಟ್ಟಿಗೆ ಆಗ್ತಿದೆ, ಒಂದು ಹತ್ತು ಹದಿನೈದು ಪರ್ಸೆಂಟೇ ಲಾಸ್ ಕಾಣಿಸ್ತಾ ಇದೆ ಅಂತಂದ್ರೂ ಕೂಡ ಪ್ಯಾನಿಕಲ್ಲಿ ಅದರಿಂದ ಹೊರಗೆ ಬರೋಕ್ಕೆ ಹೋಗಬೇಡಿ. ಇನ್ ಕೇಸ್ ನಿಮಗೆ ಪಾಸಿಬಿಲಿಟಿ ಇದೆ ಅಂತಂದರೆ ಅಡಿಷ್ನಲ್ ಇನ್ವೆಸ್ಟ್ಮೆಂಟ್ಸ್ಗಳನ್ನ ಈ ರೀತಿಯಂಥ ಸಂದರ್ಭದಲ್ಲಿ ಮಾಡ್ಕೊಳ್ತಕ್ಕಂಥದ್ದು ಸೂಕ್ತ. ಅಗೇನ್ ಮೇನ್ ಆಪರ್ಚುನಿಟಿ ಇರ್ತಕ್ಕಂಥದ್ದು ಟಾಪ್ ಇಂಡೆಕ್ಸ್ಗಳಲ್ಲಿ ಮಾತ್ರ ಇವತ್ತಿನ ಕಾಲಕ್ಕೆ ಇಂಡಿಯಾದಲ್ಲಿ. ಇನ್ನು ಮಿಕ್ಕಿರ್ತಕ್ಕಂಥ ಕಂಪನೀಸ್ಗಳು ಓವರ್ ವ್ಯಾಲ್ಯೂಡ್ ಸ್ಟೇಟಲ್ಲಿದೆ, ಇನ್ನೂ ಮಾರ್ಕೆಟ್ ಬೀಳಬಹುದು ಅಂತಕ್ಕಂಥ ಎಕ್ಸ್ಪೆಕ್ಟೇಷನ್ಸ್ಗಳೇ ಇವತ್ತಿನ ಮಟ್ಟಿಗೆ ಮಾರ್ಕೆಟಲ್ಲಿ ಇರ್ತಕ್ಕಂಥದ್ದು. ಆಲ್ ಇನ್ ಆಲ್ ಏರು ಪೇರು ಮಾರ್ಕೆಟಲ್ಲಿ ಇದ್ದೇ ಇರುತ್ತೆ. ಇದು ನೀವು ಇನ್ವೆಸ್ಟ್ ಮಾಡಿದ ತಕ್ಷಣ ನಿಮಗೆ ದುಡ್ಡು ಬಂದ್ಬಿಡಬೇಕು ಅನ್ನೋಕ್ಕೆ this is not the company. Month on month salary ಬರಲ್ಲ ಮಾರ್ಕೆಟಿಂದ. You have to give the time. ಟೈಮನ್ನು ನಾವು ಕೊಡಲೇಬೇಕು. ಟೈಮ್ ಕೊಟ್ಟಾಗ ಮಾತ್ರ ಮಾರ್ಕೆಟಲ್ಲಿ ಸಸ್ಟೈನ್ ಆಗೋಕ್ಕೆ ಚಾನ್ಸ್ ಇದೆ. ಸೊ ಭವಿಷ್ಯವನ್ನು ನೋಡ್ತೀವಿ ಅಂತಂದರೆ ಸುಮಾರು ರೀತಿಯಂಥ ಅವಕಾಶಗಳು, ಒಂದು ಕಡೆಯಿಂದ ಜನಸಂಖ್ಯೆ ನಮ್ಮದು ಜಾಸ್ತಿ ಇದೆ, ಹಾಗೆ ಯಂಗ್ ಜನ್ರೇಷನ್ ನಮ್ಮಲ್ಲಿ ಜಾಸ್ತಿ ಇದೆ. ಸೊ ವೇಜಸ್ಗಳು ಕೂಡ ಬೇರೆ ಕಾ ಒಂದು ಕಂಟ್ರೀಸ್ಗಳಿಗೆ ಕಂಪೇರ್ ಮಾಡಿದ್ರೆ ಕಡಿಮೆ ವೇಜಸ್ಸಲ್ಲಿ ಕೆಲಸ ತೆಗಿಬೋದು ಇಂಡಿಯಾದಲ್ಲಿ. ಈ ಎಲ್ಲ ಅವಕಾಶಗಳಿದೆ. ಇದೆಲ್ಲ ಅವಕಾಶಗಳು ಹೊಸ ಇನ್ವೆಸ್ಟ್ಮೆಂಟ್ಸ್ಗಳನ್ನು ಭಾರತಕ್ಕೆ ತರ್ಬೋದು. ಆ ಒಂದು ಗ್ರೋತ್ ಎಕ್ಸ್ಪೆಕ್ಟೇಷನ್ಸ್ಗಳನ್ನು ಇಟ್ಕೊಂಡು ನಾವು ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಸೊ ಸದ್ಯದ ಕಂಡೀಷನ್ಗೆ ನೋಡ್ತೀವಿ ಅಂತಂದ್ರೆ ನಾನು ಆಲ್ರೆಡಿ ಹೇಳಿದೆ, ಬ್ರಾಡರ್ ಮಾರ್ಕೆಟಲ್ಲಿ ಅವಕಾಶ ಇದೆ, but small cap mid cap ಸ್ವಲ್ಪ ಹುಷಾರಾಗಿರ್ತಕ್ಕಂಥದ್ದು ಒಳ್ಳೆಯದು. ಏನಾದರೂ ಪ್ರಶ್ನೆಗಳಿದ್ದರೆ, ಏನಾದ್ರು ನಿಮಗೆ ಇಲ್ಲ ಸರ್ ಇದು ಅರ್ಥ ಆಗಲಿಲ್ಲ ನನಗೆ ಇನ್ನೊಂದ್ಸತಿ ಎಕ್ಸ್ಪ್ಲನೇಷನ್ ಬೇಕು, ಅಥವಾ ನಿಮ್ಗೆ ಏನಾದ್ರು ಡೌಟ್ಸ್ಗಳಿತ್ತು ಅಂತಂದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿರಿ. ನನ್ನ ಕಡೆಯಿಂದ ಪ್ರಯತ್ನ ಪಡ್ತೀನಿ ಬೇರೆ ಇನ್ನೊಂದು ವಿಡಿಯೋ ಮೂಲಕ ಅದನ್ನು one or other way answer ಮಾಡಲಿಕ್ಕೆ. ನಾನು ಇಲ್ಲಿವರೆಗೂ ಕೊಟ್ಟಿರ್ತಕ್ಕಂಥ ಮಾಹಿತಿಗಳು ಎಜುಕೇಷನಲ್ ಪರ್ಪಸ್ಗೆ ಮಾತ್ರ, ಬೈಸೆಲ್ ರೆಕಮೆಂಡೇಷನ್ಸ್ ಅಲ್ಲ. ಯಾವುದೇ ಹೂಡಿಕೆಯನ್ನು ಮಾಡೋದಕ್ಕಿಂತ ಮುಂಚೆ ಪ್ರಾಪರಾಗಿ ಅನಲೈಸ್ ಮಾಡಿ ಡಿಸಿಷನ್ಸ್ಗಳನ್ನ ತಗೊಳ್ತಕ್ಕದ್ದು, because stock market investments are subject to market risk. ಆದಷ್ಟು ಬೇಗ ಫೈನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.